ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಮಹತ್ವದ ಮಾಹಿತಿ ಇದೆ. ಈ ಒಂದು ವಿಡಿಯೋದಲ್ಲಿ ಆ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗ್ತಾ ಇದ್ದೀರಾ, ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ಶೇರ್ ಮಾಡೋದನ್ನು ಮರಿಬೇಡಿ. ರಾಜ್ಯ ಏಳನೇ ವೇತನಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಹೊಸ ಅಪ್ಡೇಟ್ ಇದೆ, ಏಳನೇ ವೇತನ ಆಯೋಗದ ವರದಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳ ಕೈ ಸೇರಿದ್ದು, ರಾಜ್ಯದಲ್ಲಿ ಆರ್ಥಿಕ ಇಲಾಖೆಗೆ ಏಳನೇ ವೇತನ ಆಯೋಗದ ವರದಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದಾರಾ? ಹಾಗಾದರೆ ಯಾವ ರೀ ಯಾವ ಒಂದು ಹಂತಕ್ಕೆ ತಲುಪಿದೆ ಪರಿಶೀಲನೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಾಹಿತಿಯನ್ನು ಲೈಕ್ ಮಾಡ್ತಾ ಹೋಗಿ, ಬಹಳಷ್ಟು ಇಂಪಾರ್ಟೆಂಟ್ ಆಗಲಿದೆ. ನೋಡ್ತಾ ಇದ್ದೀರಾ, ಏಳನೇ ವೇತನ ಆಯೋಗದ ವರದಿ ಸಲ್ಲಿಕೆ ಆಗಿದ್ದು ಶೇಕಡ twenty seven point five zero ಅಷ್ಟು ವೇತನ ಹೆಚ್ಚಳಕ್ಕೆ ಒಂದು ಶಿಫಾರಸು ಸಿದ್ದರಾಮಯ್ಯ ಹೇಳಿದ್ದೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಏನಂದ್ರೆ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ಏಳನೇ ವೇತನ ಆಯೋಗದ ವರದಿ ತೆಗೆದುಕೊಂಡ ಬಳಿಕ ಹೇಳಿದ್ದೇನು ಮತ್ತು ಆರ್ಥಿಕ ಇಲಾಖೆಗೆ ನೀಡಿದಾಗ ಆರ್ಥಿಕ ಇಲಾಖೆಯಿಂದ ಪಾಸಿಟಿವ್ ರಿಯಾಕ್ಷನ್ ಯಾವ ರೀತಿಯಾಗಿದೆ ಮತ್ತು ಮಾನ್ಯ ಸರ್ಕಾರಿ ನೌಕರರು, ಎಲ್ಲ ರಾಜ್ಯದ ಸರ್ಕಾರಿ ನೌಕರರು ಯಾವ ರೀತಿಯಾಗಿ ಥಿಂಕಿಂಗ್ ಮಾಡ್ತಾ ಇದ್ದಾರೆ, ರಾಜ್ಯದಲ್ಲಿ ಎಷ್ಟು ಪರ್ಸೆಂಟ್ ಅಷ್ಟು ಫಿಟ್ಮೆಂಟ್ ನೀಡುವಂತ ಸಾಧ್ಯತೆ ಇದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಯಾಕಂದ್ರೆ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ನಾವು ನೋಡೋದಾದ್ರೆ ಬಹಳಷ್ಟು ಬದಲಾವಣೆಗಳು ಮಾಡಬೇಕಾಗಿದೆ ರಾಜ್ಯ ಸರ್ಕಾರ. ಏನಂದ್ರೆ ರಾಜ್ಯದಲ್ಲಿ ಸಕಾರಾತ್ಮಕವಾಗಿ ಒಂದು ಏನು ಸ್ಪಂದನೆ ಸಹ ನೀಡಿದ್ರು ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ಯಾವುದೇ ರೀತಿಯಾಗಿ ಒಂದು ಅಧಿಕೃತವಾದಂತಹ ಒಂದು ಹೇಳಿಕೆಯನ್ನು ನೀಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ಹಾಗಿದ್ದಲ್ಲಿ ಯಾವ ರೀತಿಯಂತ ಹೇಳಿಕೆಗಳಿದ್ದಾವೆ, ಯಾವ ರೀತಿಯಂತ ಒಂದು ಹೊಸ ವಿಚಾರಗಳಿದ್ದಾವೆ, ಏನೇನು ಮಾಹಿತಿ ಇದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಅಪ್ ಟು ಡೇಟ್ ಇವತ್ತಿನ ಡೇಟ್ವರೆಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮಾಹಿತಿಯನ್ನು ಲೈಕ್ ಮಾಡ್ತಾ ಹೋಗಿ, ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ನಾವು ಹೇಳ್ತಾ ಹೋಗ್ತೀವಿ. ರಾಜ್ಯದಲ್ಲಿ ಒಂದು ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗ ನೇಣುಗುದಿಗೆ ಬಿದ್ದಿದ್ದು ಕರ್ನಾಟಕ ರಾಜ್ಯ ಸರ್ಕಾರ ಏನು ಚುನಾವಣಾ ನೀತಿ ಸಂಹಿತೆ ಮುಂಚೆನೆ ವೇತನ ಆಯೋಗದ ವರದಿಯನ್ನು ಪಡೆದುಕೊಂಡು ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ನೀಡಿತು. ಆದರೆ ಇಲ್ಲಿ ನಾವು ಗಮನಿಸಬೇಕಾದಂತಹ ವಿಷಯ ಏನಿದೆ ಅಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗದ ವರದಿ ನೀಡಿರುವಾಗ ಒಂದು ಕೆ ಸುಧಾಕರ್ ರಾವ್ ಅವರು ಇಲ್ಲಿ ಪ್ರಮುಖವಾಗಿ ನೋಡ್ತಾ ಹೋಗಿ ಬಹಳಷ್ಟು ಇಂಪಾರ್ಟೆಂಟ್ ಆದಂತಹ ಸುದ್ದಿ ಇದೆ. ಏನಂದ್ರೆ ಕೆ ಸುಧಾಕರ್ ರಾವ್ ಅವರು ವರದಿಯನ್ನು ಪರಿಶೀಲನೆ ಮಾಡಿ ನೀಡುವಾಗ ವೇತನ ಆಯೋಗದ ಫಿಟ್ಮೆಂಟ್ ಅನ್ನು ಎಷ್ಟು ಒಂದು ತಮ್ಮ ಒಂದು ಶಿಫಾರಸು ಮಾಡಿದ್ದಾರೆ ಅಂದ್ರೆ twenty seven point five zero. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರ ಕೋಪ ರಾಜ್ಯದ ಏನು ಏಳನೇ ವೇತನ ಆಯೋಗದ ಅಧ್ಯಕ್ಷರಾಗಿರುವಂಥ ಕೆ ಸುಧಾಕರ್ ಅವರ ಮೇಲೆ ಇದೆ. ಏನಂದ್ರೆ ಏಳನೇ ವೇತನ ಎಂಬುದು ಸರ್ಕಾರಿ ನೌಕರರ ಒಂದು ಏನು ಮುಂದಿನ ಒಂದು ಐದಾರು ವರ್ಷಗಳವರೆಗೆ ಹೋಗುವಂತಹ ಒಂದು ವೇತನ ಆಯೋಗ ಆಗಿದ್ದಲ್ಲಿ ಆ ಒಂದು ವೇತನ ಆಯೋಗದಲ್ಲಿ ಅಟ್ಲೀಸ್ಟ್ ಆರನೇ ವೇತನ ಆಯೋಗದ ಅಡಿಯಲ್ಲಿ ನೀಡುವಂತಹ ಸೌಲಭ್ಯಗಳು ನೀಡಿದರೆ ಒಂದು ಪರಿಶೀಲನೆಗೆ ಒಂದು ಶಿಫಾರಸು ಮಾಡಿದರೆ ಕೆ ಸುಧಾಕರ್ ರಾವ್ ಅವರು ಒಳ್ಳೆಯ ಒಂದು ರೀತಿಯಂತ ಕೆಲಸ ಮಾಡಿದಂಗೆ ಆಗ್ತಿತ್ತು. ಆದರೆ ಇಲ್ಲಿ ಕೆ ಸುಧಾಕರ್ ರಾವ್ ಅವರು ಮಾಡಿರುವಂಥ ಕೆಲಸ ಬಹಳಷ್ಟು ಇಲ್ಲಿ ಸರ್ಕಾರಿ ನೌಕರರು ಈಗ ಒಂದು ಏನೋ ಕೆಂಗಣ್ಣಿಗೆ ಗುರಿಯಾಗಿದೆ. ಏನಂದ್ರೆ ರಾಜ್ಯದಲ್ಲಿ ಸರ್ಕಾರಿ ನೌಕರರ ವೇತನ ಒಂದು ಹೆಚ್ಚಳಕ್ಕಾಗಿಯೇ ಒಂದು ಎರಡು ಬಾರಿ ವೇತನ ಆಯೋಗದ ವರದಿ ವಿಸ್ತರಣೆ ಆದರೂ ಸಹ ಇವು ಕೆಲವೊಂದಿಷ್ಟು ಕಳಪೆ ರೀತಿಯಂಥ ಬದಲಾವಣೆಗಳು ಕಂಡು ಬಂದಿದ್ದಾವೆ ಎಂಬುದರ ಬಗ್ಗೆ ಮಾಹಿತಿ ಇದೆ. ರಾಜ್ಯದ ಸಮಸ್ತ ಒಂದು ಸರ್ಕಾರಿ ನೌಕರರ ಒಂದು ಗಮನಕ್ಕೆ ಏನಿದೆ ಮಾಹಿತಿ ಅಂದರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ನಾವು ನೋಡ್ತಾ ಹೋದರೆ ಇಂಪಾರ್ಟೆಂಟ್ ಅಂತ ಅಪ್ಡೇಟ್ಸ್ ಏನಿದೆ ಅಂದರೆ, ಆರ್ಥಿಕ ಇಲಾಖೆಗೆ ವೇತನ ಆಯೋಗದ ವರದಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಹಾಗಿದ್ದಲ್ಲಿ ಒಂದು ಆರ್ಥಿಕ ಇಲಾಖೆ ಏನು ಹೇಳ್ತಾ ಇದೆ ಎಂಬುದರ ಬಗ್ಗೆ ನಾವು ತಿಳಿತಾ ಹೋಗೋಣ. ಆರ್ಥಿಕ ಇಲಾಖೆಯಲ್ಲಿ ಏನೆಲ್ಲ ಬದಲಾವಣೆ ಆಗಲಿದೆ ಎಂಬುದರ ಬಗ್ಗೆ ರಾಜ್ಯದಲ್ಲಿ ನೋಡ್ತಾ ಇದ್ದೀರಾ, ಏಳನೇ ವೇತನ ಆಯೋಗದ ವರದಿ ಸಲ್ಲಿಕೆ ಶೇಕಡ twenty seven point five zero ವೇತನ ಹೆಚ್ಚಳಕ್ಕೆ ಶಿಫಾರಸು ಸಿದ್ದರಾಮಯ್ಯ ಹೇಳಿದ್ದೇನು ಎಂಬುದರ ಬಗ್ಗೆ ಪ್ರಶ್ನೆ ಇದೆ. ನಾವು ನೋಡ್ತಾ ಹೋದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದು ಅವರಿಗೆ ಏಳನೇ ವೇತನ ಆಯೋಗದ ವರದಿ ಸಲ್ಲಿಕೆ ಮಾಡಲಾಗಿದೆ. ಆರ್ಥಿಕ ಇಲಾಖೆ ಪರಿಶೀಲನೆ ನಂತರ ಜಾರಿ ಬಗ್ಗೆ ಒಂದು ನಿರ್ಧಾರ ಮಾಡಲಾಗುವುದಂತ ಸಿದ್ದರಾಮಯ್ಯ ಅವರು ಹೇಳಿರುತ್ತಾರೆ. ಇನ್ನು ವರದಿ ಸ್ವೀಕರಿಸಿದ ಕುರಿತ ಹರ್ಷ ವ್ಯಕ್ತಪಡಿಸಿದ ಒಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಷಡಕ್ಷರಿ ಅವರು twenty seven point five zero ವೇತನ ಹೆಚ್ಚಳಕ್ಕೆ ಆಯೋಗ ವರದಿ ಕೊಟ್ಟಿದೆ ಎಂದರು. ಅಂದ್ರೆ ಇದರಲ್ಲಿ ಅಸಮಾಧಾನ ಕಂಡು ಬರ್ತಾ ಇದೆ, ಯಾವುದೇ ರೀತಿಯಾಗಿ ಒಂದು ಸಮಾಧಾನವಿಲ್ಲ ರಾಜ್ಯದಲ್ಲಿ. ಅದಕ್ಕಾಗಿಯೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ರಿಕ್ವೆಸ್ಟ್ ಅನ್ನು ಮಾಡ್ಕೋತಾರೆ ಷಡಕ್ಷರಿ ಅವರು. ಅದಕ್ಕೆ ಪ್ರತ್ಯುತ್ತರವಾಗಿ ಏನ್ ಬರುತ್ತೆ ಅಂದ್ರೆ, ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿ ಹೇಳ್ತಾರೆ, ಏಳನೇ ವೇತನ ಆಯೋಗವನ್ನು ಪುನರ್ ಪರಿಶೀಲನೆ ಮಾಡಲಾಗುವುದು. ಆರ್ಥಿಕ ಇಲಾಖೆ ಒಂದು ಯಾವ ರೀತಿ ಅಂತ ತನ್ನ ಶಿಫಾರಸು ನಡೀತದೆ ನೋಡೋದು ನೋಡೋಣ, ಅದರ ಮೇಲೆ ನಾನು ಪುನರ್ ಪರಿಶೀಲನೆ ಮಾಡಿ ಯೋಗ್ಯ ರೀತಿ ಅಂತ ಫಿಟ್ಮೆಂಟ್ ಅನ್ನು ಸರ್ಕಾರಿ ನೌಕರರಿಗೆ ನೀಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ, ರಾಜ್ಯ ಸರ್ಕಾರಿ ನೌಕರರ ಜೊತೆಯಲ್ಲಿದ್ದೇನೆ ಅಂತ ಹೇಳಿದ್ದಾರೆ. ಹಾಗಿದ್ದಲ್ಲಿ ನಾವು ಆರ್ಥಿಕ ಇಲಾಖೆಯ ಬೆಳವಣಿಗೆಗಳು ಏನು ಎಂಬುದರ ಬಗ್ಗೆ ತಿಳಿತಾ ಹೋಗೋಣ. ರಾಜ್ಯದಲ್ಲಿ ಚುನಾವಣೆಗಳು ನಡೀತಾ ಒಂದು ನಡೆಯೋದಕ್ಕೆ ಒಂದು ಕ್ಷಣಗಣನೆ ಉಂಟಾಗಿದ್ದು, ರಾಜ್ಯದಲ್ಲಿ ಕೆಲವೇ ದಿನಗಳಲ್ಲಿ ಚುನಾವಣೆಗಳು ಇದ್ದಾವೆ. ಹಾಗಿದ್ದಲ್ಲಿ ರಾಜ್ಯ ಏಳನೇ ವೇತನಕ್ಕೆ ಸಂಬಂಧಿಸಿದಂತೆ ಆರ್ಥಿಕ ಇಲಾಖೆ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡ್ತಾ ಇದೆ. ಕೆಲವೊಂದಿಷ್ಟು ಸ್ಕೀಮ್ಗಳಿದ್ದಾವೆ. ಆ ಒಂದು ಸ್ಕೀಮ್ಗಳನ್ನು ಒಂದು ಇನ್ಕ್ಲೂಡಿಂಗ್ ಒಂದು ಮಾಡಬೇಕು, ಇನ್ಕ್ಲೂಡ್ ಅಂತ ಅಲ್ಲಿ ರಾಜ್ಯ ಏಳನೇ ವೇತನ ಆಯೋಗ ಶಿಫಾರಸು ಮಾಡಿದೆ. ಏನಂದ್ರೆ ಉದಾಹರಣೆಗೆ ಏಳು ದಿನಗಳ ಬದಲಾಗಿ ಐದು ದಿನಗಳ ಒಂದು ಏನು ಕೆಲಸದ ಒಂದು ಏನು ಅವಧಿ, ಮತ್ತೆ ಕೆಲವೊಂದಿಷ್ಟು ಬದಲಾವಣೆಗಳು ಬಯಸಿದೆ. ಹಾಗಿದ್ದಲ್ಲಿ ಅವೆಲ್ಲ ಆಗ್ಬೇಕು ಆಗ್ಬಾರ್ದು ಎಂಬುದ್ರ ಬಗ್ಗೆ ಇಲ್ಲಿ ನೂರಕ್ಕೆ ಒಂದು ಎಂಬತ್ತು ಪರ್ಸೆಂಟ್ ಆಗೋದಿಲ್ಲ ಎಂಬುದರ ಬಗ್ಗೆ ಇಲ್ಲಿ ಕಂಡು ಬರ್ತಾ ಇದೆ. ಹಾಗಿದ್ದಲ್ಲಿ ಈ ಇದರ ಬಗ್ಗೆ ಎಲ್ಲ ರೀತಿಯಂತ ಒಂದು ಒಂದು ಮಾಹಿತಿ ಕಲೆ ಹಾಕಿರುವಂತಹ ಷಡಕ್ಷರಿ ಅವರು ಇಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳ ಸಲುವಾಗಿ ರಾಜ್ಯ ಆರ್ಥಿಕ ಇಲಾಖೆ ಕೆಲವೊಂದಿಷ್ಟು ವ್ಯಾಲ್ಯೂಯೇಷನ್ಸ್ ಏನು twenty seven point five zero ದಿಂದ ಒಂದು ವೇತನ ಹೆಚ್ಚಳ ಮಾಡಿದ್ರೆ ಯಾವ ರೀತಿ ಅಂತ ಬದಲಾವಣೆ ಆಗುತ್ತೆ, ಅದಕ್ಕಿಂತ ಕಮ್ಮಿ ಮಾಡಿದ್ರೆ ಯಾವ ರೀತಿ ಅಂತ ಬದಲಾವಣೆ ಆಗುತ್ತೆ, ಅದಕ್ಕಿಂತಲೂ ಒಂದು ಆರನೇ ವೇತನ ಆಯೋಗದ ಅಡಿಯಲ್ಲಿ ಏನು ಮೂವತ್ತು ಪರ್ಸೆಂಟ್ ನೀಡಿದ್ದಾರೆ, ಆ ಒಂದು ಮೂವತ್ತು ಪರ್ಸೆಂಟ್ ನೀಡಿದ್ರೆ ಎಷ್ಟು ಬದಲಾವಣೆ ಆಗುತ್ತದೆ, ವೇತನಕ್ಕೆ ಹೊರೆಯಷ್ಟು ಸರ್ಕಾರ ಒಂದು ಹೆಚ್ಚಿನ ಹೊರೆ ನೀಡಬೇಕಾಗುತ್ತದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲನೆ ನಡೀತಾ ಇದೆ. ಹಾಗಿದ್ದಲ್ಲಿ ಕೆಲವೊಂದಿಷ್ಟು ದಿನಗಳಲ್ಲಿನೇ ತಮ್ಮ ಒಂದು ವರದಿ ಆರ್ಥಿಕ ಇಲಾಖೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡಲಿದೆ. ಹಾಗಿದ್ದಲ್ಲಿ ರಾಜ್ಯದಲ್ಲಿ ಆರ್ಥಿಕ ಇಲಾಖೆಯ ಮೇಲೇ ಎಲ್ಲ ರೀತಿಯಂತಹ ನಿರ್ಧಾರಗಳು ಬಿಡೋದಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಎಂಬುದನ್ನು ನೀವು ತಿಳಿದುಕೊಳ್ಳಿ. ಏನಂದ್ರೆ ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳೇ ಸುಪ್ರೀಂ ಆಗಿರ್ತಾರೆ. ಹಾಗಿದ್ದಲ್ಲಿ ಆ ಒಂದು ವರದಿ ಶೀಘ್ರದಲ್ಲೇ ಬರಲಿದ್ದು, ಆ ಒಂದು ವರದಿ ಬಂದ ನಂತರ ಈ ಚುನಾವಣೆ ಎಂಬುದು ಅದಕ್ಕೆ ಯಾವುದೇ ರೀತಿಯಂತ ಅಡ್ಡಿ ಆಗೋದಿಲ್ಲ. ಹಾಗಾಗಿ ರಾಜ್ಯದಲ್ಲಿ ಆರ್ಥಿಕ ಇಲಾಖೆ ನೀಡುವಂತ ಒಂದು ತಮ್ಮ ಪರಿಷ್ಕೃತ ವೇತನ ವರದಿಯನ್ನು ಪುನರ್ ಪರಿಶೀಲನೆ ಮಾಡಲಾಗುವುದಂತ ರಾಜ್ಯ ಒಂದು ಏನು ಸ- ಸರ್ಕಾರಿ ನೌಕರನ್ನು ಉದ್ದೇಶಿಸಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಹಾಗಿದ್ದಲ್ಲಿ ಆರನೇ ವೇತನ ಆಯೋಗ ನಾನು ನೀಡಿದ್ದೀನಿ, ಅದಕ್ಕಿಂತ ಹೆಚ್ಚಿಗೆ ಅಂತ ಹೇಳಿದ್ದಾರೆ. ದಯವಿಟ್ಟು ಗಮನಿಸಬೇಕು, ಆರನೇ ವೇತನ ಆಯೋಗಕ್ಕಿಂತ ಹೆಚ್ಚಿನ ಒಂದು ಎಲ್ಲ ರೀತಿಯಂತ ವೇತನ ಭತ್ಯೆಗಳ ಪರಿಷ್ಕರಣೆ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಹಾಗಿದ್ದಲ್ಲಿ ಆರನೇ ವೇತನ ಆಯೋಗದ ಅಡಿಯಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಮೂವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಒಂದು ಫಿಟ್ಮೆಂಟ್ ನೀಡಿದ್ದಾರೆ ಎಂಬುದ್ರ ಬಗ್ಗೆ. ಹಾಗಿದ್ದಲ್ಲಿ ಅದಕ್ಕಿಂತ ಒಂದು ಹೆಚ್ಚಿನ ಒಂದು ಫಿಟ್ಮೆಂಟ್ ಅನ್ನು ನೀಡೇ ನೀಡ್ತಾರೆ ಎಂಬುದರ ಬಗ್ಗೆ ರಾಜ್ಯದ ಸರ್ಕಾರಿ ನೌಕರರ ಸಂಘ ತಮ್ಮ ಹರ್ಷ ಉಲ್ಲಾಸ ವ್ಯಕ್ತಪಡಿಸಿದೆ. ಹಾಗಿದ್ದಲ್ಲಿ ರಾಜ್ಯದಲ್ಲಿ ಏಳನೇ ವೇತನ ಆಯೋಗದ ಬಗ್ಗೆ ನೀವು ಎಲ್ಲಾ ರೀತಿಯಂತ ಅಪ್ಡೇಟ್ಸ್ ಅನ್ನು ಪಡೆದುಕೊಂಡಿದ್ದೀರಾ. ಕೆಲವೊಂದಿಷ್ಟು ದಿನಗಳಲ್ಲಿನೇ ಮತ್ತೆ ವೇತನ ಆಯೋಗದ ವರದಿ ಸರ್ಕಾರದ ಕೈ ಸೇರಲಿದೆ, ಆರ್ಥಿಕ ಇಲಾಖೆ ನೀಡಲಿದೆ ಪರಿಷ್ಕರಣೆ ಮಾಡಿ. ಹಾಗಿದ್ದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆಗಳಿಗೆ ಒಂದು ಆಹ್ವಾನವನ್ನು ನೀಡಿ ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ವೇತನ ಆಯೋಗದ ಫಿಟ್ಮೆಂಟ್ ಅನ್ನು ಅಡಿಗಲ್ಲನ್ನು ಇಡಲಾಗುವುದು ಎಂಬುದರ ಬಗ್ಗೆ ಇಲ್ಲಿ ಸಿದ್ದರಾಮಯ್ಯ ಅವರು ಸ್ವತಃ ಮುಖ್ಯಮಂತ್ರಿಗಳ ಹೇಳಿದ್ದಾರೆ. ದಯವಿಟ್ಟು ಸಂಪೂರ್ಣವಾಗಿ ಮಾಹಿತಿಯನ್ನು ಎಲ್ಲರಿಗೂ ಸಹ ಲೈಕ್ ಮಾಡಿ, ಒಂದು ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಮಹತ್ವದ ಮಾಹಿತಿಯಾಗಿದೆ. ರಾಜ್ಯ ಸರ್ಕಾರ ಯಾವ ರೀತಿಯಾದಂಥ ಒಂದು ಚಲನವಲನಗಳು ನಡೀತಾ ಇದೆ, ರಾಜ್ಯ ಏಳನೇ ವೇತನ ಆಯೋಗ ಏನು ಮಾಡ್ತಾ ಇದೆ, ಆರ್ಥಿಕ ಇಲಾಖೆ ಅಪ್ಡೇಟ್ಸ್ಗಳೇನಿದೆ, ಸರ್ಕಾರಿ ನೌಕರರ ಸಂಘಟನೆಗಳ ಪಾತ್ರವೇನಿದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡಿದ್ರೆ ಮಾಹಿತಿ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ. ನಿಮಗೆ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ರಾಜ್ಯ ಸರ್ಕಾರಿ ನೌಕರರ ಕೂಗಾಗಿದೆ ನಲವತ್ತು ಪರ್ಸೆಂಟ್ ಅಷ್ಟು ಫಿಟ್ಮೆಂಟು. ನನ್ನ ಅನಿಸಿಕೆ ಪ್ರಕಾರವಾಗಿ ತರ್ಟಿ ಫೈವ್ದಿಂದ ಫೋರ್ ಜೀರೋ ಅಷ್ಟು ಫಿಟ್ಮೆಂಟ್ ನೀಡಲು ರಾಜ್ಯ ಸರ್ಕಾರ ಒಂದು ತಮ್ಮ ಒಂದು ಸಾಹಸ ಮಾಡಲಿದೆ ಎಂಬುದರ ಬಗ್ಗೆ ಒಂದು ಮಾಹಿತಿ ಬರ್ತಾ ಇದೆ. ಹಾಗಿದ್ದಲ್ಲಿ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಇದೆ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.